ಕೋನಸಾಗರ ಗ್ರಾಮ ಪಂಚಾಯಿತಿಯಲ್ಲಿ ನಿವೇಶನ ರಹಿತರಿಗೆ ನಿವೇಶನ ಹಂಚಿಕೆ ವಿಚಾರಕ್ಕೆ ಸಂಬಂಧಪಟ್ಟಂತೆ ಎರಡನೇ ಗ್ರಾಮ ಸಭೆ. ನಿವೇಶನ ಹಂಚಿಕೆ ಸ್ಥಳದಲ್ಲಿ ಅನಧಿಕೃತವಾಗಿ ನಿರ್ಮಾಣಗೊಂಡಿರುವ ಮನೆಗಳನ್ನು ಬಹುತೇಕ ತೆರವುಗೊಳಿಸುವ ಸಾಧ್ಯತೆ. ಕೆಲವೇ ಕೆಲವು ದಿನಗಳಲ್ಲಿ ನಿವೇಶನ ರಹಿತರಿಗೆ ನಿವೇಶನ ಹಂಚಿಕೆ ಮಾಡಲು ಗ್ರಾಮ ಪಂಚಾಯಿತಿ ಸರ್ವ ಸಿದ್ಧತೆ. ಎಸ್ ವೀಕ್ಷಕರ, ಚಿತ್ರದುರ್ಗ ಜಿಲ್ಲೆ ಮೊಳಕಾಲ್ಮೂರು ತಾಲೂಕು ಕೋನಸಾಗರ ಗ್ರಾಮ ಪಂಚಾಯಿತಿಯಲ್ಲಿ ನಿವೇಶನ ರಹಿತರಿಗೆ ನಿವೇಶನ ನೀಡುವ ಪ್ರಕ್ರಿಯೆ ಬಗ್ಗೆ ಎರಡನೇ ಗ್ರಾಮ ಸಭೆ ನಡೆದಿದೆ. ಈ ಸಭೆಯಲ್ಲಿ ನಮ್ಮ Garuda News ವರದಿಗಾರರಾದ ರುದ್ರಮಣಿ ಮೂಲೆಮನೆ, ಪಂಚಾಯತಿ ಅಭಿವೃದ್ಧಿ ಅಧಿಕಾರಿಗಳಾದ ವೇದಮೂರ್ತಿ ಮತ್ತು ಕೆಡಿಪಿ ಸದಸ್ಯರಾದ ರೇಷ್ಮೆ ವೀರೇಶ್ ಹಾಗೂ ಗ್ರಾಮ ಪಂಚಾಯತಿ ಸದಸ್ಯರಾದ ಸಿಟಿ ತಿಪ್ಪೇಸ್ವಾಮಿ ಮತ್ತು ವಾಲ್ಮೀಕಿ ಸಂಘದ ಅಧ್ಯಕ್ಷರಾದ ಗೋವಿಂದ ನಾಯಕ್ ಮತ್ತು ದಲಿತ ಮುಖಂಡರಾದ ನಾಗೇಂದ್ರಪ್ಪ ಇವರನ್ನು ಸಂದರ್ಶನ ಮಾಡಿದಂತ ಸಂದರ್ಭದಲ್ಲಿ ನಿವೇಶನ ರೈತರಿಗೆ ನಿವೇಶನ ನೀಡಲು ನಿಗದಿಪಡಿಸಿದ ಸ್ಥಳದಲ್ಲಿ ಅನೇಕರು ಅಕ್ರಮವಾಗಿ ಅನಧಿಕೃತವಾಗಿ ಕಟ್ಟಿಕೊಂಡಿರುವ ಮನೆಗಳನ್ನು ಕೂಡಲೇ ತೆರವುಗೊಳಿಸಿ ನಿವೇಶನ ರಹಿತರಿಗೆ ನಿವೇಶನವನ್ನು ಹಂಚಿಕೆ ಮಾಡಲು ಈಗಾಗಲೇ ಎಲ್ಲಾ ಸಿದ್ಧತೆಗಳು ನಡೆದಿದ್ದು, ಇನ್ನು ಕೆಲವೇ ಕೆಲವು ದಿನಗಳಲ್ಲಿ ಹಂಚಿಕೆ ಮಾಡಲು ಸಿದ್ಧರಿದ್ದೇವೆ ಎಂದು ತಿಳಿಸಿದ್ದಾರೆ. ಅಲ್ಲಿ ಕೆಲವರು ಅಕ್ರಮವಾಗಿ ಸರ್ಕಾರದ ಜಮೀನನ್ನು ಕೆಲವರಿಗೆ ಮಾರಾಟ ಮಾಡುತ್ತಿದ್ದಾರೆ ಎಂಬ ಸುದ್ದಿ ಬಂದಿದೆ. ಇಲ್ಲಿ ಸರ್ಕಾರಿ ಜಾಗವನ್ನು ಕೊಡುವವರು ಮತ್ತು ತೆಗೆದುಕೊಳ್ಳುವವರು ಸಹ ಕಾನೂನು ರೀತಿಯಲ್ಲಿ ಅಪರಾಧಿಗಳಾಗುತ್ತಾರೆ ಎಂದು ಗ್ರಾಮ ಪಂಚಾಯಿತಿ ಅಭಿವೃದ್ಧಿ ಅಧಿಕಾರಿಗಳಾದ ವೇದಮೂರ್ತಿ ಅವರು ಮಾಧ್ಯಮದ ಮೂಲಕ ತಿಳಿಸಿದ್ದಾರೆ. ಮುಂದುವರೆದ ಭಾಗವಾಗಿ ಸಿಟಿ ತಿಪ್ಪೇಸ್ವಾಮಿ ಅವರು ಎಸ್ಸಿ ಜನಾಂಗಕ್ಕೆ 10% ಹೆಚ್ಚಿಗೆ ಅವಕಾಶ ಮಾಡಿಕೊಡಬೇಕೆಂದು ವಾಹಿನಿ ಮುಖಾಂತರ ತಿಳಿಸಿದ್ದಾರೆ. ನಿತ್ಯ ನಿರಂತರ ಸುದ್ದಿಗಾಗಿ Garuda News ವೀಕ್ಷಿಸಿ. ಸುದ್ದಿ ನಿಮ್ಮದು, ಸದ್ದು ನಮ್ಮದು. ವರದಿಗಾರರು ರುದ್ರಮಣಿ ಮೂಲೆಮನೆ. ಇದು Garuda News. ನಾನು ಮಲ್ಲೇಶ್ ಕಮತೂರು.
ಖಾಲಿ ನಿವೇಶನ ರೈತರಿಗೆ ನಿವೇಶನ ಹಂಚಿಕೆ ಮಾಡ್ಬೇಕಂತೇಳಿ ಈಗಾಗಲೇ ಮೊದಲು ಒಂದು ಸಭೆಯನ್ನು ಮಾಡಿದ್ರಿ. ಈಗ ಅದರ ಒಂದು ಮುಂದಿನ ಕಾರ್ಯಾಚರಣೆ ಯಾವ ರೀತಿ ಇದೆ ಅಂತೇಳಿ.
ನಮಸ್ಕಾರ. ಮೊದಲನೇದಾಗಿ ನಾಡಿನ ಸಮಸ್ತ ಜನತೆಗೆ ಹಾಗೂ ನಮ್ಮ ಕೋನಸಾಗರ ಗ್ರಾಮದ ಸಮಸ್ತ ಗ್ರಾಮಸ್ಥರಿಗೂ ಸಮಸ್ತ ಜನತೆಗೆ 77ನೇ ವರ್ಷದ ಗಣರಾಜ್ಯೋತ್ಸವ ಶುಭಾಶಯಗಳು. ಈಗ ಆಲ್ರೆಡಿ ನಾವು ಕೋನಸಾಗರ ಗ್ರಾಮದ ರೀಸಾ ನಂಬರ್ 258/6ರಲ್ಲಿ 7 ಎಕರೆ ಏನು ಸ್ಯಾಂಕ್ಷನ್ ಆಗಿದೆಯಲ್ಲ, ಸರ್ಕಾರದಿಂದ ಮಂಜೂರಾಗಿದೆ. ಇದೊಂದು ನಮ್ಮ ಮಾನ್ಯ ಜನಪ್ರಿಯ ಶಾಸಕರಾದ ಶ್ರೀ NY Gopalakrishna sir ಮತ್ತು ನಮ್ಮ ಮೇಲಾಧಿಕಾರಿಗಳು ಇವರ ಒಂದು ಒತ್ತಾಸೆಯೂ ಆಗಿದೆ. ಹಾಗಾಗಿ ನಾವು ಪಟ್ಟಿನೂ ರೆಡಿ ಮಾಡಿದ್ದೀವಿ. 258/6ರಲ್ಲಿ 7 ಎಕರೆ ಜಮೀನಲ್ಲಿ ಸಾರ್ವಜನಿಕರೇ ಅಂದರೆ ಕಡು ಬಡವರಿಗೆ ವಿಂಗಡಿಸೋ ಸೈಟುಗಳ 30-40 ಸೈಟುಗಳು ವಿಂಗಡಿಸೋಂಥ ವ್ಯವಸ್ಥೆ. ಈ ಒಂದು ವ್ಯವಸ್ಥೆಯಲ್ಲಿ ಈ ಪಟ್ಟಿನೂ ರೆಡಿ ಆಗೈತೆ. ಮತ್ತು ಸರ್ಕಾರದಿಂದ ಮೊನ್ನೆ ನಮ್ಮ ಟೌನ್ ಪ್ಲಾನಿಂಗು, ನಗರ ಮತ್ತು ಯೋಜನಾ ಇಲಾಖೆಯಿಂದ ಇಂಜಿನಿಯರ್ಸ್ ಸಹ ಬಂದು ಸೈಟು ಅದೆಲ್ಲ ನೋಡ್ಕೊಂಡು ಹೋಗಿದ್ದಾರೆ. ಈಗ ಆಲ್ರೆಡಿ ಅಲ್ಲಿ ನಾವು ಯಾವುದೇ ಈ ಮನೆ ಕಟ್ಟಿದ್ರೆ, ಕೆಲವರು ಮನೆ ಕಟ್ಟಿದ್ದಾರೆ, ಅವರು ಸಹ ಸೂಕ್ಷ್ಮವಾಗಿ ಹೇಳಿದ್ವಿ ಮತ್ತು ನೋಟಿಸು ಕೊಡೋಂಥ ವ್ಯವಸ್ಥೆನೂ ಆಗ್ತೈತೆ. ಅದ್ರ ಮಧ್ಯದಲ್ಲಿ ಇತ್ತೀಚೆಗೆ ನಾವು ಮೊನ್ನೆ ಬಂದು ಹೋಗಿ ಬಂದು ಈ ಎಲ್ಲ ಪ್ರೋಸೆಸ್ ಆದಮೇಲೆ ಯಾರಾದರೂ ಅಲ್ಲಿ ಬುನಾದಿ ತೆಗೆಯೋದು, ಇಲ್ಲ ಸೈಟುಗಳು ಮಾರಾಟ ಮಾಡೋದು, ಖಾಲಿ ಜಾಗ ತಗೊಳ್ಳೋದು, ಇಂಥವೇನು ಮಾಡಿದರೆ ಇದು ಅಕ್ರಮ ಅಂತಂದು ಹೇಳ್ತೀವಿ. ಇದ್ರ ಮೇಲೆ ಅವ್ರು ತಗೊಂಡಿದ್ದೇ ಆದರೆ, ಕೊಟ್ಟಿದ್ದೇ ಆದರೆ, ಕೊಟ್ಟರ ಮೇಲೂ ತಗೊಂಡ ಮೇಲೆ ಇಬ್ಬರ ಮೇಲೂ ಪೊಲೀಸ್ ಕ್ರಮ ಆಗುತ್ತೆ. ಮತ್ತು ಅದಲ್ಲದೆ ಈಗ ಸಾರ್ವಜನಿಕರಿಗೆ ನಾವು ಇಲ್ಲಿ ನಮ್ಮ ಮೆಂಬರ್ಗಳು, ನಮ್ಮ ಅಧ್ಯಕ್ಷರು ಮತ್ತು ಗ್ರಾಮ ಪಂಚಾಯತ್ ಅಧ್ಯಕ್ಷರು, ಉಪಾಧ್ಯಕ್ಷರು, ನಮ್ಮ ಮೆಂಬರ್ಗಳು ಮತ್ತು ಇಲ್ಲಿ ಸಾರ್ವಜನಿಕರ ಒತ್ತಾಸೆಯೂ ಅಲ್ಲಿ ಕಡು ಬಡವರು ಕೊಡ್ಬೇಕೆಂಬ ಉದ್ದೇಶನೂ ಇದೆ. ಇಷ್ಟು ಈ ಒಂದು ವ್ಯವಸ್ಥೆ. ಇಲ್ಲಿ ಯಾವುದೇ ಕಾರಣಕ್ಕೂ ನಾನು ಒತ್ತಿ ಒತ್ತಿ ಹೇಳ್ತೇನೆ, ಯಾರೇ ಸಮೇತ ಸಾರ್ವಜನಿಕರು ಅಲ್ಲಿ ಯಾವುದೇ ಕಾರಣಕ್ಕೂ ಸೈಟು ಕೊಡೋದಾಗಲಿ ತಗೊಳ್ಳೋದಾಗಲಿ ಮಾಡಬಾರ್ದು. ಇದು ಮಾಡಿದ್ದೇ ಆದರೆ ಅಕ್ಷಮ್ಯ ಅಪರಾಧ.
ಈ ನಿವೇಶನ ರೈತರಿಗೆ ನಿವೇಶನ ಹಂಚಿಕೆ ಆಗ್ಬೇಕಂತ ಏನು ಐತಲ್ಲ ಸರ್, ಅದರಲ್ಲಿ ಈಗ ಪಟ್ಟಿ ತಯಾರಾಗಿದೆಯಾ? ಇದು ಈ ಪಟ್ಟಿ ಏನಾದರೂ ಬಿಡುಗಡೆ ಆಗಿದೆಯಾ?
ಸರ್, ಈಗ ಆಲ್ರೆಡಿ ನಾವು ಗ್ರಾಮ ಸಭೆ ಮಾಡಿಬಿಟ್ಟು ಚೌಡಿಪುರ ಅಂತ ಹೇಳಿದ್ದು ರೀಸಾ ಕೋನಸಾಗರ ರೀಸಾ ನಮ್ಮ 258/6 ಪಟ್ಟಿ ತಯಾರು ಮಾಡಿದ್ವಿ. ಹೆಂಗೆ ಮಾಡಿದ್ವಿ ಅಂದರೆ ನಾವು ಗ್ರಾಮ ಸಭೆ ಮಾಡಿದ್ವಿ. ಗ್ರಾಮ ಸಭೆ ಮಾಡಿಬಿಟ್ಟು ಅಪ್ಲಿಕೇಶನ್ ತಗೊಂಡಿದ್ವಿ. ಈಗ ಜಸ್ಟ್ ಇನ್ನೊಂದು ಒಂದು 20% ಐತೆ ಫಿಲ್ಟರ್ ಮಾಡೋದು. ಅಷ್ಟಾಯಿತು ಅಂದರೆ ಫೈನಲ್ ಪಟ್ಟಿ ಆಯಿತು. ಫೈನಲ್ ಪಟ್ಟಿ ಆದಮೇಲೆ ಮತ್ತೆ ಲೇಔಟ್ ಸ್ಕೆಚ್ಚು ಬರುತ್ತೆ. ಬಂದಾದಮೇಲೆ ನಾವು ಹಂಚಂತ ವ್ಯವಸ್ಥೆನೂ ಆಗುತ್ತೆ.
ಈ ಸ್ಕೆಚ್ ಈಗ ಅದೇ ಮನೆ ಕಟ್ಟಿದ್ರಂತ ಅಲ್ಲ, ಆ ಜಾಗದಲ್ಲೇ ಬಂದಿದೆ ಅಂತ ಒಂದು ನಮಗೆ ಒಂದು ಇನ್ಫಾರ್ಮೇಶನ್ ಇದೆ ಸರ್, ಅದಕ್ಕೆ ನಿಮ್ಮ ಅಭಿಪ್ರಾಯ?
ಹೌದು ಸರ್, ಅಷ್ಟೇ ಇಷ್ಟೇ ಇರೋದು. ಈಗ ಯಾವುದೇ ಕಾರಣಕ್ಕೂ ಅಲ್ಲಿ ಯಾರೇ ಅಕ್ರಮ ಏನು ಮಾಡಬಾರ್ದು, ಕೊಡೋದು ತಗೊಂಬೋದು ಮೇಯ್ನ್ ಬಂದಿರೋ ಕಾನ್ಸೆಪ್ಟ್ ಇಷ್ಟೇ. ಅಲ್ಲಿ ಆಲ್ರೆಡಿ ಮೊನ್ನೆ ಇವರು ಮೇಡಮ್ ಅವ್ರು ಬಂದು ಹೋದ್ರು, ಯಾರು ನಗರ ಮತ್ತು ಯೋಜನಾ ಪ್ರಾಧಿಕಾರದಿಂದ ಬಂದು ಹೋಗಿ ಅವರು ನೋಡಿದ್ರು. ಅಲ್ಲೆಲ್ಲ ಈಗ ಸುಮಾರು ಒಂದಿಷ್ಟು ಮನೆಗಳಿದ್ದಾವೆ, ಅವನ್ನು ಸಹ ಉಳಿಸಿ ಮತ್ತು ಏನು ಜಾಸ್ತಿ ಜಾಸ್ತಿ ತಗೊಂಡಿದ್ರೆ ಅವ್ನು ಯಾವುದೇ ಕಾರಣಕ್ಕೆ ಯಾರು ಮುಲಾಜು ನೋಡ್ದಲೇ ತೆಗೀರಿ ಅಂತ ನಮ್ಮ ಮಾನ್ಯ ಶಾಸಕರ ಸಮೇತ ಹೇಳಿದ್ದಾರೆ, ಮೇಲಾಧಿಕಾರಿಗಳು ಹೇಳಿದ್ದಾರೆ, ಯಾವುದೇ ಒಂದು ಮುಲಾಜು ಒಳಗಾಗಬಾರ್ದು ಅಂತೇಳಿ. ಇಷ್ಟೆಲ್ಲ ನಾವು ಇಟ್ಕೊಂಡು ಈ ಒಂದು ನಮ್ಮ ಅಧ್ಯಕ್ಷರು ಮತ್ತು ಸದಸ್ಯರು, ನಮ್ಮ KDP ಸದಸ್ಯರು ಇವರೆಲ್ಲರನ್ನೂ ಇಟ್ಕೊಂಡು ನಾವು ಒಂದು ಪಟ್ಟಿನೂ ಫೈನಲ್ ಮಾಡಿ ಕೊಟ್ಟು ಬಿಡ್ತೀವಿ. ಕೊಟ್ಟು ಹಂಚ ವ್ಯವಸ್ಥೆ ಸಹ ಮಾಡೋಂಥ ವ್ಯವಸ್ಥೆ ಮಾಡ್ತೀವಿ ಸರ್.
ಈಗ ಕಟ್ಟಿರೋ ಮನೆಗಳನ್ನು ಕೆಡವಕ್ಕೆ ಅವಕಾಶ ಇದೆಯಾ ಅಥವಾ ತೆರವುಗೊಳಿಸೋದು ಹೆಂಗೆ ಅಂತ?
ಸರ್, ಕಾನೂನು ಕ್ರಮ ಏನಾಗುತ್ತೋ ಮುಂದೆ ನಮ್ಮದೊಬ್ಬರದ್ದೆಲ್ಲ ಗ್ರಾಮ ಸಭೆ ಇಲ್ಲಿರುತ್ತೆ ಮತ್ತು ನಮ್ಮ ಸರ್ಕಾರ, ನಮ್ಮ ಮೇಲಾಧಿಕಾರಿಗಳು ಏನು ಇದಾಗುತ್ತೋ ಅದ್ರ ಮೇಲೆ ಕ್ರಮ ಆಗುತ್ತೆ ಸರ್.
ಈ ಮುಂದುವರೆದ ಭಾಗವಾಗಿ KDP ಸದಸ್ಯರಾಗಿರ್ತಕ್ಕಂಥ ವೀರೇಶ್ ಅವರನ್ನ ಒಂದು
ಈ ಒಂದು ಕೋನಸಾಗರ ಗ್ರಾಮದಲ್ಲೇ, ಚೌಡಿಪುರ ಗ್ರಾಮದಲ್ಲಿ ಈಗ ಖಾಲಿ ನಿವೇಶನಗಳು ಅಂದರೆ ನಿವೇಶನ ಇಲ್ದರಿಗೆ ತಕ್ಕಂಥ ಒಂದು ಸೂರು ಕೊಡ್ಬೇಕಂತೇಳಿ ಒಂದು ಕನಸು ನಮ್ಮ ಶಾಸಕರ ಮೊದಲು ಒಂದು ಆಶಯ ಇದು. ಮತ್ತು ಅದೇ ರೀತಿಯಾಗಿ ನಮ್ಗೆ ಅಲ್ಲಿ ಗೋಮಾಳ ಪ್ರದೇಶ ಇತ್ತು, ಆ ಒಂದು ಇದನ್ನು ಮೆನ್ಷನ್ ಮಾಡಿದ್ದಾರೆ, ಇಷ್ಟು ಜಾಗ ಇದೆ ಅಂತೇಳಿ. ಈಗ ಮಾನ್ಯ ಜಿಲ್ಲಾಧಿಕಾರಿಗಳು ನಮಗೆ 7 ಎಕರೆ ಜಾಗವನ್ನು ಖಾಲಿ ನಿವೇಶನ ಮಂಜೂರು ಮಾಡಿದ್ದಾರೆ. ಈಗ ಅದು ಆಲ್ರೆಡಿ ಪ್ರೊಸೆಸ್ ನಡೀತಾ ಐತೆ. ಮೊನ್ನೆ ತಾನೇ ವೀಕ್ಷಣೆ ಮಾಡಿ ಅದನ್ನೆಲ್ಲ ಸರ್ವೆ ಮಾಡೋಗಿದ್ದಾರೆ. ಅಲ್ಲಿ ಎಲ್ಲ ರೀತಿಯಾಗಿ SC ST ಜನಗಳು ಹೆಚ್ಚಿನದಾಗಿ ವಾಸವಾಗಿದ್ದಾರೆ. ಎಲ್ಲರಿಗೂ ಅಲ್ಲಿ ಒಂದು ನ್ಯಾಯಯುತವಾಗಿ ಅಲ್ಲಿ ಏನೈತೆ ಜಾಗ ಇಲ್ದವರಿಗೆ ಮತ್ತು ಮನೆ ಇಲ್ದವರಿಗೆ ಸೂರು ಕೊಡ್ತಕ್ಕಂಥ ವ್ಯವಸ್ಥೆ ನಮ್ಮ ಸರ್ಕಾರ, ನಮ್ಮ ಗ್ರಾಮ ಪಂಚಾಯತ್ ಅಧ್ಯಕ್ಷರು, ಸದಸ್ಯರು ಎಲ್ಲರ ಸರ್ವಾನುಮತದಿಂದ ಒಂದು ಸೂಕ್ತವಾದ ಕ್ರಮ ತಗೊಂತು ಅಂತೇಳಿ ನನ್ನ ಒಂದು ಆಶಯ.
ಈಗ ಕಟ್ಟಿರ್ತಕ್ಕಂಥ ಮನೆಗಳು ಅವ್ರು ತೆರವುಗೊಳಿಸದೇ ಇದ್ದಾಗ ಇದಕ್ಕೆ ಮುಂದಿನ ಕ್ರಮ ಏನು ವೀರೇಶ್ ಅವರು?
ಸರ್, ಇದಕ್ಕೆಲ್ಲ ಕಾನೂನು ಇದೆ ಸರ್. ಕಾನೂನಿಗೆ ಒಳಗಡೆ ಏನು ಆಗ್ತದೋ ಆ ಕಾನೂನು ಕ್ರಮವನ್ನು ತಗೊಂಬಕ್ಕೆ ಮೇಲಾಧಿಕಾರಿಗಳಿದ್ದಾರೆ.
ಈ ಕುರಿತಾಗಿ ದಲಿತ ಮುಖಂಡರಾಗಿರ್ತಕ್ಕ ನಾಗೇಂದ್ರಪ್ಪ ಏನು ಹೇಳ್ತಾರ ಕೇಳೋಣ.
ಚೌಡಿಪುರ ಗ್ರಾಮದ ಖಾಲಿ ನಿವೇಶನದ ಬಗ್ಗೆ ಗ್ರಾಮ ಪಂಚಾಯತಿ ಅಧ್ಯಕ್ಷರು, ಉಪಾಧ್ಯಕ್ಷರು, ಸರ್ವ ಸದಸ್ಯರು, ಊರಿನ ಎಲ್ಲ ಮುಖಂಡರು ಎಲ್ಲ ಸೇರ್ಕೊಂಡು ಈ ಬಡವರಿಗೆ ಏನು ಮನೆ ಅಗ್ದಿ ಮನೆ ಇಲ್ಲ ಅಂತೇಳಿ ಅವ್ರೇನು ಅರ್ಜಿ ಕೊಟ್ಟಿದಾರೋ ಅವರಿಗೆಲ್ಲರಿಗೂ ಖಾಲಿ ನಿವೇಶನ ಮಂಜೂರು ಮಾಡಿಕೊಡ್ತಾರೆ. ಕೊಡೋದು ಇದು ಸುವರ್ಣ ಅಕ್ಷರಗಳಲ್ಲಿ ಬರೆದಿಡುವಂತಹ ವಿಷಯವಾಗಿರುತ್ತದೆ. ದಯವಿಟ್ಟು ನಾವು ಅಧ್ಯಕ್ಷರು, ಎಲ್ಲ ಸರ್ವ ಸದಸ್ಯರು ಮತ್ತು ಈ ಪಂಚಾಯತಿ ಸಿಬ್ಬಂದಿ ವರ್ಗದವರಿಗೂ ವಿನಂತಿ ಮಾಡ್ಕೊಳ್ಳೋದೇನೆಂದರೆ, ಈ ಸೈಟ್ ಹಂಚಿಕೆಯಲ್ಲಿ ಯಾರಿಗೆ ಅಗ್ದಿ ನಿವೇಶನ ಇಲ್ಲ ಅಂಥವ್ರನ್ನ ಸೆಲೆಕ್ಷನ್ ಮಾಡ್ಕೊಳ್ಬೇಕಂತೇಳಿ ಒಂದು ವಿನಂತಿ. ಅದಕ್ಕಿಂತ ಮುಖ್ಯವಾಗಿ 91ನೇ ಸಾಲಿನಲ್ಲಿ ಸುವರ್ಣ ಯುಗದಲ್ಲಿ ಏನು ಆಶ್ರಯ ಮನೆ ಯೋಜನೆ ಅಡಿಯಲ್ಲಿ ಖಾಲಿ ನಿವೇಶನದ ಹಕ್ಕುಪತ್ರಗಳನ್ನು ಕೊಟ್ಟಿದ್ದಾರೆ. ಅವರಿಗೆ ಮೊದಲನೇ ಆದ್ಯತೆ ಕೊಡ್ಬೇಕಂತೇಳಿ ವಿನಂತಿ ಮಾಡ್ತಾಯಿದ್ವಿ. ಮತ್ತು ಇನ್ನೊಂದು ಏನಂದರೆ, ಈಗ SC ST ಜನಾಂಗದವರೇ ಇಲ್ಲಿ ಜಾಸ್ತಿ ಇರೋದ್ರಿಂದ ಅವರಿಗೆ ಫಸ್ಟ್ ಆದ್ಯತೆ ಕೊಡ್ಬೇಕಂತೇಳಿ ವಿನಂತಿ ಮಾಡ್ತಾಯಿದ್ವಿ.
ಸ್ವಂತ ಜಮೀನು ಎಂದು ಅಲ್ಲಿ ಎಲ್ಲ ಕಟ್ಟಿಕೊಂಡಿದ್ದಾರೆ. ಇದ್ರ ಬಗ್ಗೆ ಸಂಬಂಧಪಟ್ಟ ಇಲಾಖೆಯವರು, ಗ್ರಾಮ ಪಂಚಾಯತಿ ಅವ್ರಿಗೂ ಕೂಡ ಹೇಳಿದ್ರು ಕೂಡ ಅಲ್ಲಿ ಏನು ಯಾವುದೇ ತರಹದ ಅಲ್ಲಿ ಕ್ರಮ ಕೈಗೊಳ್ಳೋಕೆ ಆಗಿಲ್ಲ ಇದುವರೆಗೂ. ಮತ್ತು ತಹಶೀಲ್ದಾರರು ಅವರು ಕೂಡ ಅಲ್ಲಿ ಅವರು ಕೂಡ ಏನು ಗಮನ ಹರಿಸಿಲ್ಲ. ಇಲ್ಲಿ ಏನಾಗಿದೆ ಅಂತಂದರೆ, ಬೇರೆಯವ್ರಿಗೆ ಅಲ್ಲಿ ಜಾಗ ಕೊಡುವುದಕ್ಕೆ ಜಾಗನೇ ಇಲ್ಲ. ಅಲ್ಲಿ ಯಾವ ರೀತಿ ಹಂಚಿಕೆ ಮಾಡ್ತಾರೋ ನಮಗೆ ಗೊತ್ತಿಲ್ಲ. 7 ಎಕರೆ ಅಂತ ಹೇಳ್ತಾ ಇದ್ದಾರೆ. 7 ಎಕರೆ ತುಂಬ ಅಲ್ಲಿ ಮನೆಗಳಿದಾವೆ. ಯಾಕಂದ್ರೆ ಅಲ್ಲಿ ತಿರ್ಗಿ ಆಮೇಲೆ ಅಕ್ರಮವಾಗಿ 50,000, ಅಲ್ಲಿ 30,000, ಲಕ್ಷ ರೂಪಾಯಿಗೆ ಮಾರಾಟ ಮಾಡ್ತಾ ಇದ್ದಾರೆ ಹೆಚ್ಚಿಗೆ ಜಮೀನು ಇದು ಜಾಗ ಕಟ್ಕೊಂಡಿರೋರು. ಹಿಂಗಾಗಿ ಇದ್ರ ಬಗ್ಗೆ ಸೂಕ್ತವಾದ ಇಲಾಖೆ ಗ್ರಾಮ ಪಂಚಾಯತಿ ಮತ್ತು ಮಾನ್ಯ ತಹಶೀಲ್ದಾರ್ ಅವರು ಹಾಗೂ ಇದಕ್ಕೆ ಸಂಬಂಧ ಇದು ನಮ್ಮ ಶಾಸಕರು ಕೂಡ ಸ್ವಲ್ಪ ಅವರಿಗೆ ಸಲಹೆ ಹೇಳಿ ಹೆಚ್ಚಿಗೆ ಜಾಗ ಇಟ್ಕೊಂಡ್ರೆ ಅವ್ರನ್ನ ತೆರವುಗೊಳಿಸಿ ಜಾಗ ಇಲ್ಲದವರಿಗೆ ಇಲ್ಲಿ. ಯಾಕಂತಂದರೆ ಪಾಪ ನಮ್ಮ SC ಜನಾಂಗಕ್ಕೆ ಏನು ಪೂರ್ವಿಕರು ಮಾಡಿದಂಥ ಜಾಗದಲ್ಲೇ ಒಂಥರ ಪಾರಿವಾಳ ನಾವು ಸಾಕ್ತೀವಲ್ಲ ಗೂಡು ಇದ್ದಂಗೆ ಅಷ್ಟಷ್ಟರಲ್ಲೇ ಕಟ್ಕೊಂಡಿದ್ದಾರೆ. ಅವ್ರಿಗೆ ಯಾಕಂತಂದರೆ ದಲಿತ ಜನಾಂಗಕ್ಕೆ ಜಾಗ ತೋರಿಸ್ತಾ ಇಲ್ಲ. ಅಲ್ಲಿ ಹೋಗಿ ಕಟ್ಕೊಂಡ್ರು ಕೂಡ ಅವ್ರ ಮೇಲೆ ದೌರ್ಜನ್ಯ ಮಾಡಿ ಅಲ್ಲಿ ಓಡಿಸ್ತಾ ಇದ್ದಾರೆ. ಯಾಕಂದರೆ ಅವರಿಗೆ ಆದಂಥ ಕೆಲವು ಈ ಹಿಂದೆ ಮಂಡಲ್ ಪಂಚಾಯತ್ ಇರಬೇಕಾದ್ರೆ ಸುಮಾರು ಜನಕ್ಕೆ ಅಲ್ಲಿ ಹಕ್ಕುಪತ್ರ ಕೊಟ್ಟರು ಕೂಡ ಅವ್ರನ್ನಲ್ಲಿ ಬಿಟ್ಕೊಳ್ತಾ ಇಲ್ಲ. ಇದನ್ನ ನಾವು ನ್ಯಾಯ ಒದಗಿಸ್ಕೊಡ್ಬೇಕು. ಮತ್ತು ಇನ್ನ ಕಟ್ಟೆ ಕಡೆಯ ಬಡವ್ರನ್ನ ಗುರುತಿಸಿ ಅಲ್ಲಿ ಹೆಚ್ಚಿಗೆ ಕಟ್ಕೊಂಡಿರೋಂಥ ಜಾಗಗಳ ತೆರವುಗೊಳಿಸಿ ಅವರಿಗೆ ಹಕ್ಕುಪತ್ರವನ್ನು ಕೊಟ್ಟು ಅವರಿಗೆ ಮುಂದಿನ ದಿನಗಳಲ್ಲಿ ಮನೆ ಹಂಚಿಕೆ ಮಾಡಬೇಕಂತ ನಾನು ಸರ್ಕಾರದವ್ರನ್ನ ಹಾಗೂ ಈ ಚಾನಲ್ನವ್ರನ್ನ ಕೇಳ್ಕೊಳ್ತೀನಿ.